SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ.
ಒಂದಿನ ಮಿಸ್ ಮಾಡದೆ ನೋಡ್ತಾ ಅಲ್ಲಿ ನೋಡ್ಬೇಕು ನೀವು.
ಇಲ್ಲ ಇಲ್ಲ ಇಲ್ಲ, ನೋಡ್ತಾ ಇದ್ದೀವಿ. ಹಾ.
ಯಾರು ಇಷ್ಟ ಆಗ್ತಿದ್ದಾರೆ ನಿಮಗೆ?
ನಮ್ಗೆ ಅಜ್ಜಿ ಇಷ್ಟ. ಆಮೇಲೆ ಇವ್ರು ಬಂದವ್ರಲ್ಲ, ಅವ್ನು ಕಾರ್ತಿಕ್ ಯಾರು, ಅದು ಇದ್ರಲ್ಲಿ ಇರ್ತಾನಲ್ಲ, ಧಾರಾವಾಹಿನಾಗ ಇದ್ ಬಂದಲ್ಲ, ಅವನಿಷ್ಟ.
ಇವನು ಧ್ರುವಂತ್.
ಹಾ, ಧ್ರುವಂತ್ ಇಷ್ಟ. ಒಂದು 10 ಜನ ಇಷ್ಟ ನಮ್ಗೆ.
10 ಜನ. ಯಾಕೆ ಇಷ್ಟ ಆಗ್ತಿದ್ದಾರೆ ಅವರು?
ಅವ್ರು ಚೆನ್ನಾಗ್ ಆಡ್ತಾವ್ರೆ.
ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಅವ್ರು ಆಡ್ತಾವ್ರೆ, ಇವ್ರೆಲ್ಲಾನು ಸ್ವಲ್ಪ ಸ್ವಲ್ಪ ಹಂಗೆ ಗೋಪ್ಳ ಹಾಕೊಂತಿರ್ತಾರೆ.
ಅಶ್ವಿನಿ ಗೌಡ ರೋಪ್ ಆಗ್ತಾಳಲ್ಲ ಗಿಲ್ಲಿಗೆ ಮತ್ತೆ ಕಾವ್ಯಂಗ್, ಇಷ್ಟ ಆಗ್ತೈತಾ ಅದು?
ಹಾ ಹಾ, ಕಾವ್ಯ ಚೆನ್ನಾಗ್ ಆಡ್ತಾಳಲ್ಲ.
ಹಾ, ಚೆನ್ನಾಗ್ ಆಡ್ತಾಳೆ.
ಹ್ಮ್.
ಅಶ್ವಿನಿ ಬೈತಾ ಇದ್ದಾಳಲ್ಲ ಗಿಲ್ಲಿಗೆ, ಕಂಟ್ರೋಲ್ ಮಾಡ್ತಾ ಇದ್ದಾಳಲ್ಲ, ಏನ್ ಹೇಳ್ತೀರಾ ಅದಕ್ಕೆ ಅಶ್ವಿನಿ?
ಹಾ ಹಾ, ಅಶ್ವಿನಿ ತುಂಬಾ ಬೈತಾವಳೆ ಅವಳು. ಹಂಗೆಲ್ಲ ಬೈಬಾರ್ದಲ್ವಾ, ಆಡ್ಬೇಕು ಅವರು.
ಅವಳಿಗೀಗ ಒಂಟಿ ಜಂಟಿ ಅಂತ ಮಾಡಿದಾರಲ್ಲ, ಅವಳ ಕೆಲ್ಸ ಅದು, ಅವಳು ಬೈಬೇಕು.
ಹಾ, ಬೈಲಿ, ಆ ತರ ಬೈಬಾರ್ದು. ಅವನು ಬೇರೆ ಬೈದ್ಬಿಟ್ನಲ್ಲ, ಬರೇ ಹೋಗಿ ಅಂದ್ಬಿಟ್ಟು. ಅವನು ಇವನು ಯಾರಪ್ಪ ಅವನು, ಗಿಲ್ಲಿ.
ಗಿಲ್ಲಿ.
ಅದಕ್ಕೆ ಏನ್ ಹಂಗ್ ಮಾತಾಡ್ತೀಯ, ಹಂಗ್ ಮಾತಾಡ್ತೀಯ, ಹಾ ನಿನ್ಗೇನ್ ಸ್ವಲ್ಪನೂ ಮ್ಯಾನರ್ಸ್ ಇಲ್ವಾ ಅಂತ ಬೈತಾ, ಹೋಗೇ ಬಾರೆ ಅಂತೀಯ ಅಂತ ಕೇಳ್ತಾ ಅವಳೆ ಅಲ್ವಾ?
ಹೌದು, ಈಗ ಒಂಟಿ ಜಂಟಿ ಅಂತ ಮಾಡೋರಲ್ಲ, ಚೆನ್ನಾಗೈತಾ?
ಹ್ಮ್. ಹಾ, ಚೆನ್ನಾಗೈತೆ.
ಯಾರು ಇಷ್ಟ ಆಗ್ತಾರ ನಿಮ್ಗೆ ಜಾಸ್ತಿ?
ಎಲ್ಲಾರು ಮುಕ್ಕಾಲ್ ಭಾಗ ಇಷ್ಟ ನಮ್ಗೆ.
ಚೆನ್ನಾಗ್ ಆಡ್ತಿದಾರ? ಯಾರ್ ಚೆನ್ನಾಗ್
ಅವನು ಇವನು ಅದೇ ಅವನ ಹೆಸರೇ ಬರಲ್ಲ ನನ್ಗೆ.
ಕಾಕ್ರೋಜ ಚೆನ್ನಾಗ್ ಆಡ್ತಾರೆ.
ಹಾ, ಅವನು ಚೆನ್ನಾಗ.
ಯಾರ್ ಗೆಲ್ತಾರೆ?
ಆ ನಾಯಿ ತಂದವನಲ್ಲ, ಅವನೇ ಚೆನ್ನಾಗಿ ಆಡ್ತಾನೆ ಅಲ್ವಾ? ಅವನ್ ಕರ್ಕೊಂಡ್ ಬಂದವ್ರು ಒಂದು 10 ಎಷ್ಟು 100 ಕೋಟಿ ಅಂತೆ ನಾಯಿ, ಏನಕ್ಕೆ ಅದೆಲ್ಲ? ಸರಿ ಆಯ್ತಾ? ಹಾ.
ಈಗ ನಿನ್ನೆ ಸುದೀಪ್ ಅವರು ಮಾಡೋಕ್ ಬೈದ್ರು, ಗಂಡನ್ ಹೆಂಡತಿ ಕೆಲ್ಸ ಮಾಡೋನು ಹೆಂಡತಿ ಗುಲಾಮ ಆಗ್ತಾನೆ ಗಂಡ ಅಂತ.
ಹ್ಮ್ ಹ್ಮ್
ನೀವ್ ಆ ಮಾತ್ ಒಪ್ತೀರಾ? ಹೆಂಡತಿಗೆ ಗಂಡ ಸಹಾಯ ಮಾಡ್ಬೇಕಾ ಇಲ್ಲ ಮಾಡ್ಬಾರ್ದಾ?
ಮಾಡ್ಬೇಕು, ಇಬ್ರು ಸರಿ ಸಮ ಮಾಡ್ಬೇಕು. ಗಂಡನು ಮಾಡ್ಬೇಕು, ಹೆಂಡತಿನೂ ಮಾಡ್ಬೇಕು, ಅವಾಗೇ ಸಂಸಾರ ಮಾಡ್ಬೋದು.
ಮನೆ ಕೆಲ್ಸ ಗಂಡ ಮಾಡ್ಬೋದಾ?
ಯಾಕಂದ್ರೆ ಅವಳು ಮಾಡ್ಬೇಕು, ಇವನು ಮಾಡ್ಬೇಕು, ಅವಾಗ ಸಮಾಧಾನ ಸಂಸಾರ ಆಗೋದು ಅಲ್ವಾ? ಒಬ್ರು ಸೋಂಬೇರಾಗಿ ಒಬ್ರೇ ಮಾಡ್ತಾ ಇದ್ರೆ ಅದ್ ಜಗಳ ಬರ್ತೈತೆ ಮನೆಯಲ್ಲಿ.
ಸುದೀಪ್ ಹೇಳಿದ್ ಸರಿ ಹಾಗಾದ್ರೆ.
ಹಾ, ಕರೆಕ್ಟ್.
ಸುದೀಪ್ ಆಂಕರಿಂಗ್ ಇಷ್ಟ ಆಗ್ತಿದ್ಯಾ?
ಹಾ,
ಸುದೀಪ್ ಮಾತಾಡೋದ್ ಇಷ್ಟ ಆಗ್ತಾ?
ಇಷ್ಟನೇನೆ. ಅಯ್ಯೋ, ಎಷ್ಟ್ ಚೆನ್ನಾಗಿ ಮಾತಾಡ್ತಾರೆ ಎಲ್ಲ. ಅವರೇ ಬರ್ಬೇಕು ಅವರೇ ಬರ್ಬೇಕು ಅನ್ಕೊಂಡಿದ್ವಲ್ಲ.
ಬರಲ್ಲ ಅಂತ ಹೇಳಿದ್ರು, ಆಮೇಲೆ ಬಂದ್ರು, ಖುಷಿ ಆಯ್ತು ಒಟ್ನಲ್ಲಿ.
ಹ್ಮ್ ಹ್ಮ್.
ಯಾರ್ ಗೆಲ್ತಾರೆ? ಯಾರ್?
ಯಾರ್ ಗೆಲ್ತಾರೆ ಇನ್ನು? ಇವಾಗ ಬಂದವ್ರೆ ಸ್ಟಾರ್ಟಿಂಗು, ನೆನ್ನೆ ಯಾರು ಹೋದ್ರೋ ಗೊತ್ತಿಲ್ಲ.
ಕರಿಬಸಪ್ಪ ಜಿಮ್ ಮಾಡ್ತಿದ್ನಲ್ಲ ಅವ್ನ್ ಹೋದ, ಹೋಗ್ಲಿ ಬಿಡು ಅಂತೀರಾ?
ಅವನೋದ್ನ? ಹೋಗ್ಲಿ ಬಿಡು. ಅವನೇನ್ ಚೆನ್ನಾಗಿರ್ತಾನೆ.
ಸರಿ, ಯಾರು ಹೋಗ್ಬಾರ್ದು?
ಚೆನ್ನಾಗಿರೋ ನಾಯಿಸ್ಕೊಂಡಿಲ್ಲ ಸತಿ, ಆ ಕಾಜಿ ಪಿಂಜಿಗಳನ್ನ ನಾಡ್ಸ್ಕೊಂಡವ್ರೆ ಅಲ್ವಾ?
ನಿಮ್ ಪ್ರಕಾರ ಯಾರು ಬರ್ಬೇಕು ಮತ್ತೆ? ಕಾಂಜಿ ಪಿಂಜಿ ಆರ್ಸ್ಕೊಳ್ಳಿ.
ಚೆನ್ನಾಗಿರೋ ಲೇಡೀಸ್ಗಳು ಇಲ್ವಾ?
ಲೇಡೀಸ್ಗಳು ಮಾತ್ರ ಸೇರಿಸ್ಕೋಬೇಕಾ?
ಅವ್ ಗಂಡಸರು ಬರ್ಬೇಕು ಅರ್ಧ, ಅವರು ಅರ್ಧ, ಆವಾಗಲೇ ಚೆನ್ನಾಗಿರೋದು.
ಇನ್ನ ಯಾರ್ನ ಆರಿಸ್ಕೋಬೇಕಿತ್ತು ನಿಮ್ ಪ್ರಕಾರ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡೋರ್ನ?
ಚೆನ್ನಾಗಿರ್ತಾರಲ್ಲ ಅವರು, ಅವ್ರನ್ನ ಆರ್ಸ್ಕೊಂಡ್ ಬೇಕಾಗಿತ್ತು.
ಹ್ಮ್ ಹ್ಮ್
ಇವ್ರು ಯಾರನ್ನೋ ಆರ್ಸ್ಕೊಂಡವ್ರು.
ಒಟ್ಟಲ್ಲಿ ಒಂದಿನ ನೋಡ್.
ಅದೇ ಏನ್ ನೋಡ್ಬಿಟ್ಟು ಅದ್ರ ಒಳಕ್ ಹೋಗ್ಬಿಟ್ರೆ ಇವ್ರಿಗೆ ಚಾನೆಲ್ ಕೊಡ್ತಾರಲ್ಲ, ಅದಕ್ಕೋಸ್ಕರವಾಗಿ ಆಸೆ ಪಟ್ಟು ಹೋಗ್ತಾರೆ. ಅರ್ಥ ಆಯ್ತಾ? ಹಾ, ಅದಕ್ಕೋಸ್ಕರವಾಗಿ ಆಸೆ ಪಟ್ಟು ಒಂದ್ ದಿವಸ ಅಲ್ಲಿ ಒಂದ್ ವಾರ ಇಲ್ಲಿ ನಮ್ಗೆ ಬೇರೆ ಕಡೆ ಎಲ್ಲ ಕೆಲ್ಸ ಕೊಡ್ತಾರೆ ಅಂದ್ಬಿಟ್ಟು ಹೋಗ್ತಾರೆ. ಆಯ್ತು.
ಏನು, ಹೆಂಗ್ ಆಡ್ಬೇಕು ಅವ್ರು ಇನ್ನ ಆಟನ?
ಚೆನ್ನಾಗಿ ಜಗಳ ಮಾಡ್ಬೇಕು, ಚೆನ್ನಾಗಿ ಆಡ್ಬೇಕು.
ಜಗಳ ಮಾಡ್ಬೇಕಾ?
ಓ, ಜಗಳೇನೆ ಅದು. ಬಿಗ್ ಬಾಸ್ ಜಗಳದಲ್ಲೇನೆ ಬರೋದು. ಜಗಳ ಆಡ್ಬೇಕು ಚೆನ್ನಾಗಿ, ಅವರು ಫೈಟಿಂಗ್ ಮಾಡ್ಬೇಕು, ಒಬ್ರಿಗೊಬ್ರು ಕಿತ್ತಾಡ್ಬೇಕು, ಅದೇ ಚೆನ್ನಾಗಿರೋದು.
ಹಾಗಾಗಿ ನೀವ್ ನೋಡೋದ್ ಇಷ್ಟ ಪಡೋದು ಜಗಳ ಮಾಡ್ಬೇಕಾ? ಈಗ ರಕ್ಷಿತಾ ಅಂತ ಒಂದ್ ಮಂಗ್ಳೂರ್ ಹುಡುಗಿ ಬಂದವಳಲ್ಲ,
ಏನ್ ಚೆನ್ನಾಗವಳೆ ಅವಳು, ಕಪ್ಪುಗವಳೆಲ್ಲ ಒಬ್ಳು. ಅವಳು ಎಷ್ಟು ಮಾತಾಡ್ತಾ ಹ್ಞೂ ಹ್ಞೂ ಅನ್ಕೊಂಡು. ಥು, ಒಂದು ಅರ್ಥ ಆಗಲ್ಲ ಅವಳು ಮಾತಾಡೋದು ಅಲ್ವಾ? ಹಾ,
ಅವಳ ಕಟ್ಟಿದ್ ಸರಿ ಹೋಗ್ಲಿಲ್ಲ ಹಂಗಾದ್ರೆ.
ಅದು ಎಷ್ಟೋ ಜನ ಬಂದೋದ್ರು 12 ವರ್ಷದಿಂದ, ಅದೇನೋ ಇವ್ಳು ಸರಿ ಇಲ್ಲ, ಆ ಹುಡುಗಿ ಸರಿ ಇಲ್ಲ, ಒಂಥರ ಮಾತಾಡ್ತಾಳೆ.
ಬರ್ದಿತ್ತಾ? ಚೆನ್ನಾಗಿಲ್ಲ ಅಂತ ಅವಳು ಬಂದಿರಕ್ಕೆ ಈಗ ಜಗಳ ಆಗ್ಬೇಕು ಅಂತೀರಾ? ಅಂತವ್ರನ್ನ ಬಿಟ್ರೇನೆ ಜಗಳ ಆಗೋದು.
ಜಗಳ ಎಂತಾಗುತ್ತೆ, ಮಕ ಮುಸಂಡಿ ತರ ಮಾಡ್ಕೊಂಡಿರ್ತಾಳೆ. ಸರಿ ಆಯ್ತಪ್ಪ, ನನ್ ಟೈಮ್ ಆಯ್ತು. ಆ.
Thank you ಚೆನ್ನಾಗಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.